ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಮನುಷ್ಯರಿಗೆ ಎಲ್ಲ ರೀತಿಯ ಸೌಲಭ್ಯ, ಒಂದು ಸಹಕಾರ ಸೌಲಭ್ಯಗಳು ಹೆಚ್ಚಾಗಿರೋದ್ರಿಂದ, ಮನುಷ್ಯನಲ್ಲಿ ಒಂದು ಹಣನೂ ಸಹ ಗಳಿಕೆನೂ ಸಹ ಜಾಸ್ತಿ ಇರೋದ್ರಿಂದ ಅವನ ಹವ್ಯಾಸಗಳಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ಮಾಡ್ಕೊತಾ ಇದ್ದಾನೆ. ಕೆಲವೊಂದು ಕೆಟ್ಟ ದುರಭ್ಯಾಸಗಳು ಅಂತ ನಾವೇನು ಹೇಳ್ತೀವಿ, ಧೂಮಪಾನ ಆಗ್ಬೋದು, ಮದ್ಯಪಾನ ಆಗ್ಬೋದು, ಇದು ಮನುಷ್ಯನ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ಆದರೆ ನಾನು ಸುಮಾರು ಒಂದು ಯೂಟ್ಯೂಬ್ ವಿಡಿಯೋಗಳಲ್ಲೆಲ್ಲ ನೋಡಿದಾಗ ಬಹಳಷ್ಟು ಜನ ಕೆಲವೊಂದನ್ನ ತುಂಬ ಪ್ರಾಪಗಂಡ ಮಾಡ್ತಾರೆ, ಪಬ್ಲಿಸಿಟಿ ಕೊಡ್ತಾರೆ. ಕೆಲವು ಈ ನೀವು ಆಲ್ಕೋಹಾಲ್ನ ಸೇವನೆ ಮಾಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ರೆಡ್ ವೈನ್ನ ಸೇವನೆ ಮಾಡಿದ್ರೆ ಅದು ತುಂಬ ದೇಹಕ್ಕೆ ಒಳ್ಳೆಯದು, ಅದರಿಂದ ಹೃದಯಾಘಾತ ಆಗೋದಿಲ್ಲ, ಅದರಿಂದ ನಮ್ಮ ಚರ್ಮ ಚೆನ್ನಾಗಿರುತ್ತೆ, ನಮಗೆ ಒಂದು ಯೌವನವನ್ನ ನೀಡುತ್ತೆ ಅಂತ ಬಹಳಷ್ಟು ವಿಚಾರಗಳನ್ನು ತಿಳಿಸ್ತಾರೆ. ಕೆಲವೊಬ್ಬರು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ, ನೀವು ಆಲ್ಕೋಹಾಲ್ ಸೇವನೆ ಮಾಡಿ ಆದ್ರೂ ಪರವಾಗಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಲಾಡ್ನ ತಿನ್ನಿ, ಆಗ ನಿಮಗೆ ಆಲ್ಕೋಹಾಲ್ ಸೇವನೆಯಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋದನ್ನು ಸಹ ದೊಡ್ಡದಾಗಿ ಅದನ್ನ ವಿಡಿಯೋ ಮಾಡಿ ಅದನ್ನ ಹಾಕ್ತಾರೆ. ಅದಕ್ಕೆ ಬಹಳ ವೈರಲ್ ಆಗುತ್ತೆ, ಬಹಳಷ್ಟು ಲೈಕ್ಸ್ ಬರುತ್ತೆ. ಆದ್ರೆ ನಿಜವಾಗ್ಲೂ ಆಲ್ಕೋಹಾಲ್ ದೇಹಕ್ಕೆ ಒಳ್ಳೆಯದಾ ಅಂತ ನಾವು ನೋಡೋದಾದ್ರೆ ಖಂಡಿತ ಇಲ್ಲ ಅಂತ ಹೇಳ್ಬಹುದು. ಆಲ್ಕೋಹಾಲ್ನ ಯಾವ ರೀತಿ ತಯಾರು ಮಾಡ್ತಾರೆ ಅಂತ ನಾವು ನೋಡೋದಾದ್ರೆ, ಆಲ್ಕೋಹಾಲ್ ತಯಾರಿಕೆಯಲ್ಲಿ ಸಕ್ಕರೆ ಇರುತ್ತೆ, ಈಸ್ಟ್ ಹಾಕಿರ್ತಾರೆ, ಮತ್ತೆ ಅದು ಸ್ಟಾರ್ಚ್ ಇರುತ್ತೆ. ಈ ಮೂರನ್ನ ಸೇರಿಸಿ ಇಟ್ಟಾಗ ಇದು ಒಂದು ಫರ್ಮೆಂಟೇಷನ್ ಪ್ರಾಸೆಸ್ ಅಂತ ಅದು ಆಗುತ್ತೆ, ಹುದುಗುವಿಕೆ ಅಂತ ಅದನ್ನ ಹೇಳ್ತಾರೆ. ಆ ಫರ್ಮೆಂಟೇಷನ್ ಪ್ರಾಸೆಸ್ ಆದಾಗ ಅದು ಆಲ್ಕೋಹಾಲ್ ಆಗಿ ಅದು ತಯಾರಾಗುತ್ತೆ. ಅದರಲ್ಲಿ ಪರ್ಸೆಂಟೇಜ್ ಸಹ ಇರುತ್ತೆ. ನಾವು ಫರ್ಮೆಂಟ್ ಎಷ್ಟಾಗಿದೆ ಅನ್ನೋದ್ರ ಮೇಲೆ ಅದು ಆಲ್ಕೋಹಾಲ್ ಬಿಡುಗಡೆಯಾಗುವ ಪ್ರಮಾಣನೂ ಸಹ ನಿರ್ಧಾರ ಆಗಿರುತ್ತೆ. ಈ ಆಲ್ಕೋಹಾಲ್ ಅಂದ ತಕ್ಷಣ ಅದರಲ್ಲಿ ಬಹಳಷ್ಟು ವೆರೈಟಿಗಳಿರುತ್ತೆ. ಅದರಲ್ಲಿ ವಿಸ್ಕಿ ಅಂತಾರೆ, ಬ್ರ್ಯಾಂಡಿ ಅಂತಾರೆ, ಮತ್ತೆ ವೈನ್ಗಳು ಎಲ್ಲ ಹೇಳ್ಬೋದು. ಈ ಥರದ್ದು ಬೇಕಾದಷ್ಟು. ಸರಾಯಿ ಅಂತಲೂ ಸಹ ಅದು ಲೋಕಲ್ ಆಗಿ ಅದು ಈಚಲ ಮರದಿಂದ ತೆಗೆಯುವಂಥದ್ದು. ಅದು ತೆಗೆದಾಗ ನೀರ ಅಂತಂತಾರೆ. ಅದು ಬಹಳಷ್ಟು ಅದರಲ್ಲಿ very rich in antioxidant, ತುಂಬಾನೇ ರಿಚ್ ಆಗಿರುತ್ತದು. ಆದರೆ ಅದು ಬಿಸಿಲು ಏರ್ದಂಗೆ ಫರ್ಮೆಂಟೇಷನ್ ಪ್ರಾಸೆಸ್ ಆಗೋದ್ರಿಂದ ಅದರ ಒಂದು ಏನು ಅದರಲ್ಲಿರುವಂತಹ ಒಂದು ಒಳ್ಳೆಯ ಅಂಶ ಇದೆಯಲ್ಲ, ಅದೆಲ್ಲ ಬೇರೆ ಕೆಮಿಕಲ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನೀರ ಅನ್ನೋದು ಒಳ್ಳೆಯದು, ಆದರೆ ಸರಾಯಿ ಅನ್ನೋದು ಅದು ಒಳ್ಳೆಯದಲ್ಲ. ಯಾಕೆಂದ್ರೆ ಅದು ಫರ್ಮೆ ಅದರಲ್ಲಿ ಫರ್ಮೆಂಟ್ ಆಗಿ ಅದರಲ್ಲಿರುವ ಅಂಶಗಳು, ಒಳ್ಳೆಯ ಅಂಶಗಳೇನಿದೆ ಅದೆಲ್ಲ ಹಾಳಾಗೋಗಿರುತ್ತೆ. ವೈನ್ ಸಹ ತುಂಬ ಒಳ್ಳೆಯದು ಅಂತಂತಾರೆ. ಕಾರಣ ಏನಂತಂದರೆ ರೆಸ್ವೆರಿಟ್ರಾಲ್ ಅನ್ನುವ ಒಂದು ರಾಸಾಯನಿಕ ಅದರಲ್ಲಿದೆ ಅಂತ. ರೆಸ್ವೆರಿಟ್ರಾಲ್ ತುಂಬ ಒಳ್ಳೆಯದು ನಿಜ, ಆದರೆ ಅದು ಬರೀ ವೈನ್ ಅಲ್ಲ, ಎಲ್ಲ ಹಣ್ಣು, ದ್ರಾಕ್ಷಾರಸ ಅಥವಾ ಬೇರೆ ಬೇರೆ ಜ್ಯೂಸ್ಗಳಲ್ಲೂ ಸಹ ನಮಗೆ ಅದು ದೊರಕುತ್ತೆ. ಹಾಗಾಗಿ ಬರೀ ಅದೊಂದು ಕಾರಣಕ್ಕೋಸ್ಕರ ಈ ಒಂದು ಆಲ್ಕೋಹಾಲ್ನ ಅಥವಾ ವೈನ್, ಅದರಲ್ಲಿ ಆಲ್ಕೋಹಾಲು ಸಹ ಇರುತ್ತೆ, ಹಾಗಾಗಿ ಅದನ್ನು ವೈಭವೀಕರಿಸೋದು ತಪ್ಪಾಗುತ್ತೆ.
ಈ ಅದಕ್ಕೆ ಗಾದೆ ಹೇಳ್ತಾರೆ, ಸರ್ವರೋಗಕ್ಕೂ ಸಾರಾಯಿ ಮದ್ದು ಉತ್ತಮ ಸಹ ಅಂತಾರೆ. ಅಂದ್ರೆ ಅದು ಒಳ್ಳೇದು ಅಂತ ಜನ ಅದನ್ನ ಪ್ರೊಜೆಕ್ಟ್ ಮಾಡ್ತಾರೆ. ಆದ್ರೆ ಆಲ್ಕೋಹಾಲ್ ಅನ್ನೋದು ದೇಹಕ್ಕೆ ಖಂಡಿತ ಒಳ್ಳೆಯದಲ್ಲ. ಆದ್ರೆ ಇದು ಗೊತ್ತಿದ್ದು ಜನ ಏನಕ್ಕೆ ಸೇವನೆ ಮಾಡ್ತಾರೆ ಅಂತಂದ್ರೆ, ಆಲ್ಕೋಹಾಲ್ ಸೇವನೆಯ ನಂತರ ಅದು ಮೆದುಳನ್ನ ಒಂಥರ ನಿಗ್ರಹಿಸ್ಬಿಡುತ್ತೆ. ಅಂದ್ರೆ ಅವರಿಗೆ ಆ ಅಷ್ಟು ಸಮಯದವರೆಗೂ ಅವರಿಗೆ ಒಂದು ಭ್ರಾಂತ ಲೋಕದಲ್ಲಿ ಇರ್ತಾರೆ, ಅವರಿಗೆ ಏನು ಬೇರೆ ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ಜನ ಅವ್ರಿಗೇನಾದ್ರೂ ತೊಂದರೆ ಇದ್ರೆ ಚಿಂತೆಯನ್ನ ಮರೆಯೋದಕ್ಕೋಸ್ಕರ ಈ ಆಲ್ಕೋಹಾಲ್ ಸೇವನೆಗೆ ಬಹಳಷ್ಟು ಜನ ಮೊರೆ ಹೋಗ್ತಾರೆ. ಆದ್ರೆ ಆ ಚಿಂತೆ, ಅವರ ಸಮಸ್ಯೆಗಳು ಏನಿರುತ್ತೆ, ಆಲ್ಕೋಹಾಲ್ ಸೇವನೆಯಿಂದ ಖಂಡಿತ ಪರಿಹಾರ ಏನು ಸಿಕ್ಕೋಲ್ಲ, ತಾತ್ಕಾಲಿಕವಾಗಿ ಒಂದು ಶಮನ ಆಗಿರುತ್ತೆ. ಆ ಸಮಯದಲ್ಲಿ ಅವರಿಗೆ ಅದು ಒಂದು ನೆನಪಿಗೆ ಬರದೇ ಇರಬಹುದು, ಅದು ಬಾಧಿಸದೇ ಇರಬಹುದು. ನಂತರ ನಿಶೆ ಇಳಿದ ನಂತರ ಖಂಡಿತವಾಗ್ಲೂ ಆ ಸಮಸ್ಯೆ ಅಲ್ಲೇ ಇರುತ್ತೆ, ಆ ಸಮಸ್ಯೆ ಇನ್ನೂ ಹೆಚ್ಚಾಗಿರುತ್ತೆ. ಈ ಆಲ್ಕೋಹಾಲ್ ಸೇವಿಸುವ ಅಂತ ಆಲ್ಕೋಹಾಲ್ ವಿಸ್ಕಿ ಆಗಿರ್ಬೋದು, ಬ್ರ್ಯಾಂಡಿ, ಸರಾಯಿ ಅಂತೆಲ್ಲ ಅಂತಾರಲ್ಲ, ಇದು ಎಥನಾಲ್ ಅಂತ ಅಂತೀವಿ, ಈಥೈಲ್ ಆಲ್ಕೋಹಾಲ್ ಅಂತ. ಇದು ಅಷ್ಟೊಂದು ವಿಷ ಅಲ್ಲ. ಆದ್ರೆ ಮೆಥನಾಲ್ ಅಂತ ಒಂದು ಇದೆ, ಅದು ಇನ್ನೊಂದು ಫಾರ್ಮ್ ಆಫ್ ಆಲ್ಕೋಹಾಲು, ಅದು ವಿಷ. ಅದನ್ನ ಸೇವನೆ ಮಾಡಿದ್ರೆ ತಕ್ಷಣ ಮನುಷ್ಯನಿಗೆ ಸಾವು ಉಂಟಾಗ್ಬೋದು, ಅವನು ಕಣ್ಣು ಕಳ್ಕೋಬಹುದು, ಅವನ ನರಕೋಶಗಳು ನಶಿಸಿ ಹೋಗಬಹುದು, ಬೇಕಾದಷ್ಟು ಲಿವರು, ಕಿಡ್ನಿ ಎಲ್ಲ ಡ್ಯಾಮೇಜ್ ಆಗುತ್ತೆ. ಅದು ಪಾಯ್ಸನ್ ಥರನೇ. ಆದರೆ ಎಥನಾಲ್ ಏನು ಟಾಕ್ಸಿಕ್ ಅಲ್ಲ, ಆದರೆ ಪ್ರಮಾಣ ಜಾಸ್ತಿ ಆಗ್ತಾ ಹೋದಂಗೆ ಎಷ್ಟು ಕಾಲಗಳ ಕ ದಿನಗಳು ಅದನ್ನು ಸೇವನೆ ಮಾಡ್ತಾರೆ, ಎಷ್ಟು ಡೋಸು, ಪ್ರಮಾಣ ಮತ್ತು ಅವಧಿ, ಇದರ ಮೇಲೆ ಅದು ನಮ್ಮ ದೇಹದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ಹಾಗಾಗಿ ಈ ಆಲ್ಕೋಹಾಲ್ ಸೇವನೆಯಿಂದ ದೇಹದ ಯಾವ ಯಾವ ಅಂಗಾಂಗಗಳಿಗೆ ಇದು ತೊಂದರೆ ಉಂಟು ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಇದು ಹೃದಯಕ್ಕೆ ಬಹಳ ಒಂದು ತೊಂದರೆ ಮಾಡುತ್ತೆ. ಅದರ ಜೊತೆಯಲ್ಲಿ ಒಂದು ಕರುಳಾಗಿರಬಹುದು, ಅದರ ಜೊತೆ ಲಿವರು, ಕಿಡ್ನಿ, ಈ ಮತ್ತೆ ಮೆದುಳು ಎಲ್ಲ ವೈಟಲ್ ಆರ್ಗನ್ಸ್ ಅಂತ ನಾವು ಏನು ಹೇಳ್ತೀವಿ, ಇದಕ್ಕೆಲ್ಲದು ಇದು ತೊಂದರೆನ ಖಂಡಿತವಾಗ್ಲೂ ಉಂಟು ಮಾಡುತ್ತೆ. ಇದನ್ನು ಸೇವನೆ ಮಾಡಿದಾಗ ಇದು ಕರುಳಿನ ಮೂಲಕ ರಕ್ತವನ್ನು ಸೇರ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ, ಬೇಗ ಅಬ್ಸಾರ್ಬ್ ಆಗ್ಬಿಟ್ಟು ರಕ್ತವನ್ನು ಸೇರುತ್ತೆ. ರಕ್ತದಿಂದ ರಕ್ತ ಪರಿಚಲನೆಯಲ್ಲಿ ದೇಹದ ಎಲ್ಲ ಭಾಗಗಳಿಗೂ ಇದು ಹೋಗುತ್ತೆ. ಹಾಗಾಗಿ ಆಲ್ಕೋಹಾಲ್ ಸೇವನೆಯ ನಂತರ ಆ ಮನುಷ್ಯನಲ್ಲಿ ಕೆಲವೊಂದು ಗುಣಲಕ್ಷಣ ಟೆಂಪ್ರರಿ ಮತ್ತು ಪರ್ಮನೆಂಟ್ ಅಂತ ನಾವು ನೋಡೋದಾದ್ರೆ, ಅದರ ಸೇವನೆಯ ತಕ್ಷಣದಲ್ಲಿ ಅವರು ಹೆಚ್ಚಾಗಿ ಸೇವನೆ ಮಾಡ್ದಂಗೆ ಮಾತು ತೊದಲುವುದು, ಅವ್ರಿಗೆ ಬ್ಯಾಲೆನ್ಸ್ ಇರೋದಿಲ್ಲ, ನಡೆದಾಡೋಕ್ಕಾಗೋದಿಲ್ಲ, ಕಾನ್ಸಂಟ್ರೇಷನ್ನು ಇರೋದಿಲ್ಲ. ಆಮೇಲೆ ಇನ್ನೂ ಜಾಸ್ತಿ ಆದಂಗೆ ಅವರು ಸ್ಥಿಮಿತನ ಕಳ್ಕೊಂತಾರೆ, ಅವರ ನಡವಳಿಕೆಯಲ್ಲಿ ಅವರಿಗೆ ಯಾವುದೇ ರೀತಿಯ ಒಂದು ಕಂಟ್ರೋಲ್ ಇರೋದಿಲ್ಲ. ನಂತರ ಅವರು ನಿದ್ರಾವಸ್ಥೆಗೂ ಹೋಗಬಹುದು, ಆಮೇಲೆ ಹೆಚ್ಚಾದರೆ ವಾಮಿಟ್ ಆಗ ವಾಮಿಟ್ ಆಗಬಹುದು. ಈ ಥರ ಇದು ಟೆಂಪ್ರರಿ ಒಂದು ಅದರಿಂದ ಉಂಟಾಗುವ ಗುಣಲಕ್ಷಣ. ಆದರೆ ಇದನ್ನು ದೀರ್ಘಕಾಲವಾಗಿ ಸೇವನೆ ಮಾಡ್ತಾ ಇದ್ದಂಗೆ ಇದು ಲಿವರ್ ಸಿರೋಸಿಸ್. ಅದಕ್ಕೋಸ್ಕರನೇ ವೈದ್ಯರೇ ಹೇಳ್ತಾರೆ, ಲಿವರ್ದು ಏನಾದ್ರು ತೊಂದರೆ ಇದ್ರೆ ಯಾವುದೇ ಕಾರಣಕ್ಕೂ ನೀವು ಆಲ್ಕೋಹಾಲ್ನ ಸೇವನೆ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಅಂತೂ ಸಹ ಅವರ ಮಾತನ್ನ ಮೀರಿ ಆಲ್ಕೋಹಾಲ್ ಸೇವನೆ ಮಾಡಿದ್ರೆ ಲಿವರ್ ಸಿರೋಸಿಸ್ ಇಂದ ಆ ವ್ಯಕ್ತಿ ಮರಣವನ್ನ ಅಪ್ಪಬಹುದು. ಹಾಗಾಗಿ ಲಿವರ್ ಮೇಲೆ ಇದು ಬಹಳಷ್ಟು ಪರಿಣಾಮ ಬೀರುತ್ತೆ. ಅದರ ಜೊತೆಗೆ ಕಿಡ್ನಿ ಮೇಲೆ ಪರಿಣಾಮ ಬೀರುತ್ತೆ. ಏಕೆಂತಂದ್ರೆ ದೇಹಕ್ಕೆ ಸೇರುವ ಯಾವುದೇ ಒಂದು ಕಲ್ಮಶ ಆಗ್ಬೋದು, ಅದನ್ನು ದೇಹದಿಂದ ಹೊರ ಹಾಕೋದು ಕಿಡ್ನಿಯ ಪ್ರಮುಖ ಕಾರ್ಯ. ಹಾಗಾಗಿ ಕಿಡ್ನಿ ಅದನ್ನು ಲಿವರ್ ಡಿಟಾಕ್ಸಿಫೈ ಮಾಡುತ್ತೆ. ಕಿಡ್ನಿ ಅದನ್ನು ದೇಹದಿಂದ ಹೊರ ಹಾಕಬೇಕಾದ್ರೆ ಕಿಡ್ನಿ ಮತ್ತು ಲಿವರ್ ಎರಡಕ್ಕೂ ಹೆಚ್ಚಿನ ಒಂದು ಲೋಡ್ ಆಗೋದ್ರಿಂದ ಇದರ ಜೊತೆಗೆ ಆ ಕರುಳಲ್ಲೂ ಸಹ ಅಲ್ಸರ್ ಎಲ್ಲ ಉಂಟಾಗುತ್ತೆ. ಇದು ಹೃದಯದ ಮೇಲೆ ಒಂದು ಇದು ಬ್ಲಡ್ ಪ್ರೆಷರ್ನ ಜಾಸ್ತಿ ಮಾಡುತ್ತೆ, ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ನ ಜಾಸ್ತಿ ಮಾಡುತ್ತೆ, ಟ್ರೈಗ್ಲಿಸರೈಡ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟದ ಒಂದು ಆಲ್ಕೋಹಾಲ್ ಸೇವನೆ ಹೃದಯಕ್ಕೂ ಸಹ ತೊಂದರೆಯನ್ನು ಉಂಟು ಮಾಡುತ್ತೆ ಅಂತೇಳಿ ಬಹಳಷ್ಟು ಸಂಶೋಧನೆಗಳು ದೃಢಪಡಿಸಿವೆ. ಇದರ ಜೊತೆಯಲ್ಲಿ ಆಲ್ಕೋಹಾಲ್ ಸೇವನೆಯಿಂದ ಬಹಳಷ್ಟು ಕಿಣ್ವಗಳು, ಲಿಪಿಡ್ ಪರಾಕ್ಸಿಡೇಷನ್ ಅಂತ ಒಂದು ಪ್ರಾಸೆಸ್ ಕರಿತೀವಿ, ಅದು ಇದರ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಜಾಸ್ತಿಯಾಗಿ ಬಿಡುಗಡೆ ಮಾಡುತ್ತೆ ಲಿಪಿಡ್ ಪರಾಕ್ಸಿಡೇಷನ್ ಪ್ರಾಸೆಸ್. ಹಾಗಾಗಿ ಅದು ನಮ್ಮ ದೇಹಕ್ಕೆ ಹಾನಿಕಾರಕ. ಅದರ ಜೊತೆಗೆ ಕೆಲವೊಂದು ರಾಸಾಯನಿಕಗಳನ್ನು ಈ ಒಂದು ಆಲ್ಕೋಹಾಲ್ನ ಹೆಚ್ಚಿನ ಪ್ರಮಾಣ ದೇಹಕ್ಕೆ ಬಿಡುಗಡೆ ಆಗೋದ್ರಿಂದ ಇದು ಒಂದು ವಿಷವಾಗಿ ದೇಹದಲ್ಲಿ ಪರಿಣಾಮ ಬೀರುತ್ತೆ. ಹಾಗಾಗಿ ಆಲ್ಕೋಹಾಲ್ ಸೇವನೆ ಮಾಡಿದಾಗ ಏನಾಗುತ್ತೆ, ಅದು ಲಿವರಲ್ಲಿ ಡಿಟಾಕ್ಸಿಫೈ ಆಗಲೇಬೇಕದು. ಹಾಗಾಗಿ ಲಿವರಲ್ಲಿ ಎರಡು ಕಿಣ್ವಗಳಿದೆ. ಆ ಎರಡು ಕಿಣ್ವಗಳು ಲಿವರ್ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ, ಕಿಣ್ವಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ಮಾರನೇ ದಿನದಷ್ಟೊತ್ತಿಗೆ ವ್ಯಕ್ತಿ ಒಂದು ನಾರ್ಮಲ್ ಕಂಡೀಷನ್ಗೆ ಬಂದಿರ್ತಾನೆ. ಕಾರಣ ಲಿವರಲ್ಲಿರುವ ಕಿಣ್ವಗಳು ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್, ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್. ಮೊದಲನೇದು ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್. ಈ ಒಂದು ಕಿಣ್ವವು ಆಲ್ಕೋಹಾಲನ್ನು ಆಲ್ಡಿಹೈಡ್ ಆಗಿ ಕನ್ವರ್ಟ್ ಮಾಡುತ್ತೆ. ನಂತರ ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಈ ಒಂದು ಆಲ್ಡಿಹೈಡನ್ನು ಸಿಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಮಾಡುತ್ತೆ. ಹಾಗಾಗಿ ಇದು ಏನೇ ಒಂದು ವಿಷಕಾರಿ ಆದ್ರೂ ಅದನ್ನ ಡಿಟಾಕ್ಸಿಫೈ ಮಾಡುವ ಜವಾಬ್ದಾರಿ ಲಿವರ್ ಮೇಲಿರೋದ್ರಿಂದ ಜಾಂಡಿಸ್ ಇಂದ ಬಳಲುತ್ತಿರುವವರು ಅಥವಾ ಲಿವರಲ್ಲಿ ಏನೋ ಒಂದು ತೊಂದರೆ, ಹೆಪಟೈಟಿಸ್ ಆಗಿರಬಹುದು ಅಥವಾ ಲಿವರ್ನ ಬೇರೆ ಬೇರೆ ತೊಂದರೆಗಳಿಂದ ಏನಾದರೂ ಫ್ಯಾಟಿ ಲಿವರ್ ಇದ್ದವರು ಏನಾದರೂ ಆಲ್ಕೋಹಾಲ್ನ ಸೇವನೆ ಮಾಡಿದಾಗ ಆ ಲಿವರ್ ಸರಿಯಾಗಿ ಕೆಲಸ ನಿರ್ವಹಿಸದ ಕಾರಣ ಇದು ನಮ್ಮ ರಕ್ತದಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಆಲ್ಡಿಹೈಡ್ ಆದ್ರೂ ಅಕ್ಯುಮುಲೇಟ್ ಆಗ್ಬೋದು, ಆಲ್ಕೋಹಾಲ್ ಆದರೂ ಇರ್ಬೋದು. ಇದು ನಂತರದ ರಕ್ತ ಪರಿಚಲನೆಯಲ್ಲಿ ಹೋಗಿ ನಮ್ಮ ಮೆದುಳಾಗಿರ್ಬೋದು, ದೇಹದ ಬೇರೆ ಬೇರೆ ಒಂದು ಜೀವಕೋಶಗಳು ಏನಿದೆ ಭಾಗದಲ್ಲಿರುವ ಜೀವಕೋಶಗಳು ಇದನ್ನು ನಾಶ ಮಾಡುವಂಥದ್ದು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಆಲ್ಕೋಹಾಲ್ನ ಸೇವನೆ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಕಾರಣ ಏನಂತಂದ್ರೆ ಆ ಬೆಳೆಯುತ್ತಿರುವ ಭ್ರೂಣದಲ್ಲಿ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್, ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಈ ಎರಡೂ ಕಿಣ್ವಗಳು ಇರೋದಿಲ್ಲ. ಈ ಆಲ್ಕೋಹಾಲ್ ಪ್ಲಾಸೆಂಟಾದ ಮೂಲಕ ಆ ಭ್ರೂಣವನ್ನು ಸೇರುತ್ತೆ. ಆದರೆ ಭ್ರೂಣಕ್ಕೆ ಇದನ್ನು ನಿರ್ವಿಷಯುಕ್ತ ಮಾಡೋದಕ್ಕೆ ಸಾಧ್ಯವಾಗದ ಕಾರಣ ಆ ಒಂದು ಮಗುವಿಗೆ ಬುದ್ಧಿಮಾಂದ್ಯತೆ ಉಂಟಾಗುತ್ತೆ. ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ನಾವು ಕರಿತೀವಿ. ಅಂತಹ ಒಂದು ಕಾಯಿಲೆಗೆ ಆ ಮಗು ತುತ್ತಾಗುತ್ತೆ. ಹಾಗಾಗಿ ಈ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಹಾಲುಣಿಸುವ ತಾಯಿಯಂದಿರಾಗಿರಬಹುದು, ಇಪ್ಪತ್ತೊಂದು ವರ್ಷಕ್ಕೆ ಕಡಿಮೆ ಇರುವಂಥ ಅಡಲಸೆಂಟ್ ಮಕ್ಕಳುಗಳಾಗಿರ್ಬೋದು, ಅಥವಾ ಯಾವುದಾದರೂ ಮೆಡಿಕೇಶನ್ ಯಾವುದೋ ಒಂದು ಟ್ರೀಟ್ಮೆಂಟಲ್ಲಿದ್ದಾರೆ, ಅವರು ಆಲ್ಕೋಹಾಲ್ನ ಸೇವನೆ ಮಾಡಬಾರ್ದು. ಕಾರಣ ಏನಂತಂದರೆ ಆಲ್ಕೋಹಾಲ್ ಬೇರೆ ಒಂದು ರಾಸಾಯನಿಕದ ಜೊತೆ ಸೇರಿದಾಗ ಅದು ಯಾವ ರೀತಿಯ ಕೆಮಿಕಲ್ನ ಬಿಡುಗಡೆ ಮಾಡುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಮೆಡಿಕೇಶನಲ್ಲಿರೋರು ಸಹ ಮತ್ತು ಕಾಯಿಲೆಗಳಿಂದ ಬಳಲ್ತಿರುವವರು ಇವರುಗಳು ಇದನ್ನು ಸೇವನೆ ಮಾಡಿದಾಗ ಇದರ ವ್ಯತಿರಿಕ್ತ ಪರಿಣಾಮವನ್ನು ನಾವು ನೋಡ್ಬೋದು. ಏಕೆಂತಂದರೆ ಕೆಲವೊಂದು ಕಾಂಬಿನೇಷನ್ಗಳಲ್ಲಿ ಅದು ಕಾರ್ಸಿನೋಜನ್ ಅಲ್ಲ, ಕ್ಯಾನ್ಸರ್ ಕಾರಕ ಅಲ್ಲದಿದ್ದರೂ ಸಹ ಕೆಲವೊಂದು ಕಾಂಬಿನೇಷನಲ್ಲಿ ಅದು ಪ್ರೋಕಾರ್ಸಿನೋಜನ್ ಇರುತ್ತೆ. ಅಂದರೆ ಅದು ಅದರಸಟ್ಟಕ್ಕೆ ಅದು ಕಾ ಕ್ಯಾನ್ಸರ್ನ ಉಂಟು ಮಾಡೋದಿಲ್ಲ. ಆದರೆ ಅದು ಇನ್ನೊಂದು ರಾಸಾಯನಿಕದ ಜೊತೆ ಸೇರಿದಾಗ ಅದಕ್ಕೆ ಕ್ಯಾನ್ಸರ್ ಕಾರಕವಾಗುವ ಗುಣನ ಪಡ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಈ ಆಲ್ಕೋಹಾಲನ್ನು ಕೆಲವೊಂದು ಔಷಧಿಗಳ ಜೊತೆ ಏನಾದರೂ ಸೇವನೆ ಮಾಡಿದ್ರೆ ಆ ರಾಸಾಯನಿಕಗಳು ನಾವು ಸೇವಿಸುವ ಔಷಧನೇ ನಮಗೆ ವಿಷ ಆಗ್ಬೋದು, ಅದು ಕ್ಯಾನ್ಸರ್ ಕಾರಕವಾಗಿ ಕ್ಯಾನ್ಸರ್ನ ಉಂಟು ಮಾಡುವ ಸಾಧ್ಯತೆಗಳನ್ನು ನಾವು ನೋಡ್ತೀವಿ. ಇದರ ಜೊತೆಗೆ ಆಲ್ಕೋಹಾಲ್ ಸೇವನೆ ಎಲ್ಲರಿಗೂ ಗೊತ್ತು, ಇದು ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಆತನಿಗೆ ತನ್ನ ಕೆಲಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಣೆ ಮಾಡೋದಕ್ಕಾಗೋದಿಲ್ಲ, ಸಮಾಜದಲ್ಲಿ ಅವರಿಗೆ ಒಂದು ಸ್ಥಾನಮಾನನೇ ಇರೋದಿಲ್ಲ. ಆತ ಒಬ್ಬ ಕುಡುಕ ಅಂತಂದ್ರೆ ಅವನು ಕೆಲಸ ಮಾಡುವ ಜಾಗದಲ್ಲೇ ಆಗಲಿ ಅವನ ಫ್ಯಾಮಿಲಿಲೇ ಆಗಲಿ ಅವನಿಗೆ ಯಾವುದೇ ರೀತಿಯ ಒಂದು ಮರ್ಯಾದೆ ಇರೋದಿಲ್ಲ. ಅದರ ಜೊತೆಯಲ್ಲಿ ಅವರಿಗೆ ಒಂದು ಸ್ಥಿಮಿತ ಇರೋದಿಲ್ಲ. ಹಾಗಾಗಿ ಅವನ ಕೆಲಸದಲ್ಲಿ ಅವನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗಲ್ಲ. ಅವನ ಹವ್ಯಾಸಗಳು ಏನಿರುತ್ತೆ ಆ ಹವ್ಯಾಸಗಳನ್ನ ಆತ ಮುಂದುವರ್ಸಕ್ಕೆ ಆಗೋದಿಲ್ಲ. ಇದೆಲ್ಲ ಈ ಸಾಮಾನ್ಯವಾಗಿ ಜನ ಆಲ್ಕೋಹಾಲ್ ಸೇವನೆ ಏನಕ್ಕೆ ಮಾಡ್ತಾರೆ ಅಂದರೆ ಒಂಥರ ಅದು ಖುಷಿ ಕೊಡುತ್ತೆ, ಒಂದು ಮಜಾ, ಒಂದು ಥ್ರಿಲ್ ಅಂತ ಅನ್ಕೊಂತಾರೆ. ಕೆಲವು ಸಲ ಅದು ಖುಷಿ ಕೊಡುತ್ತೆ ಅಂತ ಅನ್ನೋ ಕಾರಣದಿಂದ ಆಲ್ಕೋಹಾಲ್ ಸೇವನೆ ಮಾಡ್ತಾರೆ. ಅದರಲ್ಲಿ ಎಂಜಾಯ್ ಅನ್ನೋ ಒಂದು ಒಂದು ವರ್ಡನ್ನ ಯೂಸ್ ಮಾಡಿಕೊಂಡು ಸೇವನೆ ಮಾಡ್ತಾರೆ. ಕೆಲವರು ಅವರ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಕುಟುಂಬದಲ್ಲಿ ಸಮಸ್ಯೆ ಇರ್ಬೋದು, ಸಂಬಂಧಗಳಲ್ಲಿ ಏನೋ ಒಂದು ತೊಂದರೆ ಇರ್ಬೋದು, ಕೆಲವೊಂದು ಘಟನೆಗಳನ್ನು ಮರಿಬೇಕು, ಕೆಲವೊಂದು ಅವಮಾನಗಳಾಗಿದೆ, ಕೆಲವೊಂದು ಫ್ರಸ್ಟ್ರೇಷನ್ ಇರುತ್ತೆ, ಇದನ್ನೆಲ್ಲ ಮರೆಯೋದಕ್ಕೋಸ್ಕರ ಆಲ್ಕೋಹಾಲ್ ಮೊರೆ ಹೋಗ್ತೀವಿ. ಈ ಒಂದು ಪ್ರೀತಿಯಲ್ಲಿ ಏನಾದರೂ ಒಂದು ಲವ್ ಫೇಲ್ಯೂರ್ ಅನ್ಬೋದು, ಅಂದರೆ ಸಂಬಂಧಕ್ಕೆ ಸಂಬಂಧಿಸಿದಂಥ ಗಂಡ ಹೆಂಡತಿಯ ಮಧ್ಯೆ ಇರುವ ಸಂಬಂಧದಲ್ಲಿ ಬಿರುಕು ಉಂಟಾಗೋದು, ಅಥವಾ ಹೆಚ್ಚಿನ ಕೆಲಸದ ಒತ್ತಡ, ಈ ಒಂದು ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಒಂದು ಒಳ್ಳೆಯ ವಾತಾವರಣ ಇಲ್ಲದೆ ಇದ್ದಾಗ ಇದೆಲ್ಲದನ್ನು ಕ್ರೋಢೀಕರಿಸಿಕೊಂಡು ಆ ವ್ಯಕ್ತಿ ಒಂದು ತಾತ್ಕಾಲಿಕ ಶಮನ, ತಾತ್ಕಾಲಿಕವಾಗಿ ಏನೋ ಒಂದು ನನಗೆ ರಿಲೀಫ್ ಬೇಕು ಅನ್ನುವ ಒಂದು ಕಾರಣದಿಂದ ಬಿಗಿನಿಂಗಲ್ಲಿ ಆಲ್ಕೋಹಾಲ್ ಮೊರೆ ಹೋಗಬಹುದು. ನಂತರ ಇದು ಒಂದು ಅಭ್ಯಾಸ ಆಗಿ ಎಡಿಕ್ಷನ್ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದು ಸಲ ಇದು ಎಡಿಕ್ಷನ್ ಆದಾಗ ಇದರಿಂದ ಹೊರಬರೋದು ತುಂಬ ಕಷ್ಟ. ಬಿಗಿನಿಂಗಲ್ಲಿ ಒಂದು ಮೋಜಿಗೆ ಅಂತ ಹೋಗ್ತಾರೆ, ಅಥವಾ ಫ್ರೆಂಡ್ಸ್ಗಳ ಒಂದು ಬಲವಂತಕ್ಕೆ ಅಂತ ಸೇವನೆ ಮಾಡ್ಬೋದು, ಸಣ್ಣ ಪುಟ್ಟ ತೊಂದರೆಗಳಿಂದ ರಿಲೀಫ್ ಪಡೆಯೋದಕ್ಕೆ. ಆದರೆ ನಂತರದ ದಿನದಲ್ಲಿ ಈ ಒಂದು ದುರಾಭ್ಯಾಸವೇ ಒಂದು ಬ್ರಹ್ಮಾಂಡ ರಾಕ್ಷಸನ ಥರ ಆಗೋಗುತ್ತೆ. ಕಾರಣ ಏನಂತಂದರೆ ಅವರ ಸಮಸ್ಯೆಯಿಂದ ಯಾವ ಅದಕ್ಕೆ ಏನು ಪರಿಹಾರ ಖಂಡಿತ ಸಿಕ್ಕಿರೋದಿಲ್ಲ. ಆ ತಾತ್ಕಾಲಿಕವಾಗಿ ಅದನ್ನು ಅವರು ಮಾಡ್ತಿರ್ತಾರೆ. ಇದರ ಜೊತೆಯಲ್ಲಿ ಹಣ ವಿನಿಯೋಗ ಆಗುತ್ತೆ. ಆಮೇಲೆ ಕುಟುಂಬದಲ್ಲಿ ಇನ್ನೂ ಅವರ ಸಂಬಂಧ ಏನಿರುತ್ತೆ ಇನ್ನೂ ಹದಗೆಡುತ್ತೆ. ಅವರು ಕೆಲಸ ಮಾಡುವ ಜಾಗದಲ್ಲಿ ಇನ್ನೂ ಅವರ ಸಂಬಂಧ ಹದಗೆಡುತ್ತೆ. ಹಾಗಾಗಿ ಇದೊಂದು ತಾತ್ಕಾಲಿಕವಾದ ಒಂದು ರಿಲೀಫ್ ಅಂತ ಅನ್ಬೋದು, ತೃಪ್ತಿ ಅನ್ಬೋದು. ಆದರೆ ಖಂಡಿತವಾಗ್ಲೂ ಸಮಸ್ಯೆ ಅಲ್ಲೇ ಇರುತ್ತೆ. ಆದರೆ ಸಮಸ್ಯೆಗಳಿದ್ದಾಗ ಅದನ್ನು ಆಲ್ಕೋಹಾಲಿಂದ ನಾನು ಸೇವನೆಯಿಂದ ಸರಿಪಡಿಸ್ತೀನಿ, ಖಂಡಿತ ಸಾಧ್ಯ ಇಲ್ಲ. ಅದು ಒಂದು ಭ್ರಮೆ. ಹಾಗಾಗಿ ಸಮಸ್ಯೆನ ಮೂಲ ಹುಡುಕೊಂಡು ಏನು ಸಮಸ್ಯೆ ಆಗಿದೆ ಅದನ್ನು ನಾನು ಹೇಗೆ ಸರಿಪಡಿಸಬೇಕು ಅಂತ ನಾನು ಯೋಚನೆ ಮಾಡಬೇಕು ಅಂದರೆ ನನ್ನ ಮೆದುಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಮಾತ್ರ ಅದು ಸಾಧ್ಯ. ಆಲ್ಕೋಹಾಲ್ ಸೇವನೆ ಮಾಡಿ ನಾನು ಆವಾಗ ನಾನು ಏನೋ ಒಂದು ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡುಹಿಡ್ಕೊಂತೀನಿ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಕಾರಣ ಏನಂತಂದರೆ ಆ ಸಂದರ್ಭದಲ್ಲಿ ನೇರವಾಗಿ ಆಲ್ಕೋಹಾಲ್ ನರಮಂಡಲದ ಮೇಲೆ ಒಂದು ಪ್ರಭಾವ ಬೀರೋದ್ರಿಂದ ಆ ನರಕೋಶಗಳು ಅವ ಕಾರ್ಯ ಒಂದು ತತ್ಪರತೆ ಏನಿರುತ್ತೆ ಅದು ತುಂಬ ಕ್ಷ ಕ್ಷೀಣಿಸಿರುತ್ತೆ, ಅದು ಕಮ್ಮಿ ಆಗಿರುತ್ತೆ. ಹಾಗಾಗಿ ನಮಗೆ ಅದರಿಂದ ಯಾವುದೇ ರೀತಿಯ ಸೊಲ್ಯೂಷನ್ನು ಸಿಕ್ಕೋದಿಲ್ಲ. ಹಾಗಾಗಿ ಈ ಒಂದು ಆಲ್ಕೋಹಾಲ್ ಸೇವನೆ ಮಾಡೋಕ್ಕೆ ಅದು ಅಭ್ಯಾಸ ಇಲ್ಲದೆ ಹೋದರೆ ಖಂಡಿತ ಅದನ್ನು ಶುರು ಮಾಡಲೇಬಾರ್ದು. ಆದರೆ ಸೇವನೆ ಮಾಡ್ತಿರೋರು ಇದನ್ನು ಕಮ್ಮಿ ಮಾಡ್ಕೋಬೇಕು. ಇದರಿಂದ ಯಾವುದೇ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಉಪಯೋಗ ಖಂಡಿತ ಇಲ್ಲ, ನಿಲ್ ಅಂತಲೇ ಹೇಳ್ಬೋದು, ಝೀರೋ ಅಂತಲೇ ಹೇಳ್ಬೋದು. ಆದರೆ ಸುಮ್ಮನೆ ಜನ ಹೇಳ್ತಾರೆ ಅದು ಹೃದಯಕ್ಕೆ ಒಳ್ಳೇದು, ಅದು ಕಿಡ್ನಿಗೆ ಒಳ್ಳೇದು, ಅದು ಶ್ವಾಸಕೋಶಕ್ಕೆ ಒಳ್ಳೇದು ಅಂತ. ಖಂಡಿತ ಇಲ್ಲ. ಸ್ವಲ್ಪ ರಿಲೀಫ್ ಅಂತ ಸಿಕ್ಕಬೋದೇ ವಿನಃ ಆರೋಗ್ಯಕ್ಕೆ ಪೂರಕವಾಗಿ ಇದು ಖಂಡಿತ ಯಾವುದೇ ರೀತಿಯ ಉಪಯೋಗವನ್ನು ಮಾಡೋಲ್ಲ. ನಂತರ ಈ ಆಲ್ಕೋಹಾಲ್ ಅತಿಯಾಗಿ ಸೇವನೆ ಮಾಡಿದರೆ ಹ್ಯಾಂಗ್ ಓವರ್ ಆಗಿದೆ, ಬೇಕಾದಷ್ಟು ತೊಂದರೆಗಳಾಗ್ತಿದೆ, ವಾಮಿಟ್ ಆಗ್ತಿದೆ, ಬೆಳಗ್ಗೆ ಇದ್ದಾಗ ಕೆಲಸ ಮಾಡೋಕ್ಕಾಗ್ತಿಲ್ಲ, ತಲೆ ಸುತ್ತಾಗ್ತಾ ಇದೆ. ಇದಕ್ಕೆ ಏನು ಮಾಡೋದು ಅಂತಂದರೆ ಇದಕ್ಕೆ the best medicine ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್ ಅನ್ನ ನಾವು ಜಾಸ್ತಿ ಸೇವನೆ ಮಾಡಬೇಕು, ನೀರನ್ನ ಜಾಸ್ತಿ ಕುಡಿಬೇಕು. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಯಾವುದು ಅಂತಂದರೆ ವಿಟಮಿನ್ ಸಿ. ವಿಟಮಿನ್ ಸಿ ಇದಕ್ಕೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗಾಗಿ ವಿಟಮಿನ್ ಸಿ ಇರೋ ಅಂಥದ್ದು ಅದು ಲೆಮನ್ ಜ್ಯೂಸ್ ಅಥವಾ ನಿಂಬೆ ಹಣ್ಣಿನ ಪಾನಕ ಅನ್ಬೋದು. ಇದರ ಸೇವನೆ ಮಾಡಿದಾಗ ಖಂಡಿತವಾಗ್ಲೂ ಅದೇನು ಟಾಕ್ಸಿನ್ಸ್ ನಮ್ಮ ದೇಹದಲ್ಲಿರುತ್ತೆ ಅದು ಡಿಟಾಕ್ಸಿಫೈ ಆಗೋದಕ್ಕೆ ಅದರ ವೇಗವನ್ನು ತ್ವರಿತಗತಿಯಲ್ಲಿ ಈ ವಿಟಮಿನ್ ಸಿ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಹ್ಯಾಂಗ್ ಓವರ್ ಅದೇನು ತೊಂದರೆಗಳಾಗಿದೆ ಅದರಿಂದ ಈಚೆ ಬರ್ಬೋದು. ಹಾಗಾಗಿ ಜನ ಬೇಕಾದಷ್ಟು ಹೇಳ್ತಾರೆ ಆಲ್ಕೋಹಾಲ್ ವಿಸ್ಕಿ ಸೇವನೆ ಮಾಡಿ ಅಥವಾ ವೈನ್ ಸೇವನೆ ಮಾಡಿ ದೇಹಕ್ಕೆ ಒಳ್ಳೆಯದು. ಖಂಡಿತ ಯಾವುದೇ ಆಲ್ಕೋಹಾಲ್ ಪದಾರ್ಥನೂ ದೇಹಕ್ಕೆ ಒಳ್ಳೆಯದಲ್ಲ. ನಮಗೆ ರೆಸ್ವೆರಿಟ್ರಾಲ್ ಬೇಕು ಜಾಸ್ತಿ ದೇಹಕ್ಕೆ ಅಂದರೆ ನಾವು ಹಣ್ಣಿನ ರಸಗಳನ್ನು ತಗೋಬೋದು, ದ್ರಾಕ್ಷಿ ಹಣ್ಣಿನ ರಸಗಳನ್ನೇ ತಗೋಬೋದು. ಬೇಕಾದಷ್ಟು ಫ್ರೆಶ್ ಜ್ಯೂಸ್ ಇರುತ್ತೆ ಹಣ್ಣುಗಳು, ಅದರ ಸೇವನೆ ಮಾಡ್ಬೋದು. ಇದರಿಂದ ಸಹ ನಮಗೆ ರೆಸ್ವೆರಿಟ್ರಾಲ್ ಖಂಡಿತವಾಗ್ಲೂ ಸಿಕ್ಕುತ್ತೆ. ಹಾಗಾಗಿ ಆಲ್ಕೋಹಾಲ್ ಮುಖಾಂತರ ರೆಸ್ವೆರಿಟ್ರಾಲ್ನು ನಾನು ತಗೊಂತೀನಿ ಅನ್ನೋದು ಅದೊಂದು ಭ್ರಮೆ. ಹಾಗಾಗಿ ಯಾರು ಇಂಥ ಒಂದು ಭ್ರಮೆಗಳಿಗೆ ಅಥವಾ ತಪ್ಪು ತಿಳುವಳಿಕೆಗೆ ಒಳಗಾಗಬಾರದು. ಆಲ್ಕೋಹಾಲ್ ಯಾವತ್ತಿಗೂ ದೇಹಕ್ಕೆ ಒಳ್ಳೆಯದಲ್ಲ. ನಮಸ್ಕಾರ.